ಬೆಂಕಿ ಪಟ್ಟಣದಾಗೆ ಟ್ರ್ಯಾಕ್ಟರ್ನು ಮಾಡ್ಕೊಂಡಾತು, ಜೆಸಿಬಿನೂ ಮಾಡ್ಕೊಂಡಾತು. ಆದ್ರೆ ಒಬ್ನೇ ಆಡೋದ್ ಬೇಜಾರಾಗ್ತೈತೆ. ಪ್ರದೀಪನ ಹತ್ರ ಹೋಗೋಣ ಅಂದ್ರೆ ಆ ನನ್ನ ಮಗನ್ ಕೈ ಕೊಟ್ರೆ ಒಂದೇ ಇದಕ್ಕೆ ಎಲ್ಲ ಮುರ್ದಾಕ್ಬಿಡ್ತಾನೆ ಜೋರ್ ಜೋರಾಗಿ ಉಜ್ಜಾಡಿ. ಎಲ್ಲೂ ಹೋಗೋದ್ ಬೇಡ, ಇಲ್ಲೇ ಒಬ್ನೇ ಆಡ್ತೀನಿ. ಆಮೇಲೆ ಕಷ್ಟಪಟ್ಟು ಮಾಡಿದೀನಿ, ಅವನ ಕೈಗೆ ಏನಾರು ಕೊಟ್ರೆ ಮುರ್ದಾಕ್ಬಿಡ್ತಾನೆ.
ಲೇ ಪಾಪ, ಪಾಪ.
ಏನಜ್ಜ?
ಲೇ ಪಾಪ, ನಿಮ್ಮ ಅಜ್ಜಿ ಎತ್ಲಾಗ ಹೋದ್ಲ ಕಾಣ್ತಿಲ್ಲ?
ವಾ, ಯಾಕ ಇವ ಜೊಜ್ಜಿನ್ ಕೇಳ್ತೈತಿ? ಅಯ್ಯ, ಅಲ್ಲೆಲ್ಲ ಹಿತ್ಲದಾಗಿರ್ಬೇಕು ನೋಡು.
ಏ ಇಲ್ಲ ಕಣ್ಲ, ಹಿತ್ಲದಾಗು ನೋಡ್ದೆ, ನೋಡ್ ಮನೆಗೂ ನೋಡ್ದೆ, ಎಲ್ಲೂ ಕಾಣ್ತಿಲ್ಲ. ಅದಕ್ಕೆ ಎಲ್ಲರೂ ಹೊರಗೆ ಹೋಗಿದ್ದಾಳ ಹೋಗಿದ್ದಾಳ ಅಂತ ಕೇಳೋದೆ.
ಅಯ್ಯ, ಅಲ್ಲಿ ಇಲ್ವೇ? ಎತ್ತೋತ್ ಮತ್ತೆ ಇವಜ್ಜಿ? ನಾನು ಆವಾಗ್ಲೇ ನೋಡ್ದೆ ಕಣಜ್ಜ, ಅವಜ್ಜಿ ಯಾಕ ಒಂದಿಟ್ ಬೇಜಾರಿದ್ದಂಗಿತ್ತು, ಒಂದ್ ಏನೋ ಅನ್ನಂಗಿತ್ತು. ಒಂದ್ ಸ್ವಲ್ಪ ಏನ ಮಕ್ಕಂತೀನಿ ಅಂತನಪ್ಪ. ಸುಮ್ಮ ಅವ ಅಜ್ಜಿ ಮಲ್ಕಣಕ್ ಹೋಗಿರ್ಬೇಕು. ಹೋಗಿ ಮಲ್ಕಣಕ್ ಕೋಣೆಗೆ ಹೋಗಿ ನೋಡವು.
ಅಯ್ಯೋ, ಇಟ್ಟತ್ನಾಗ ಯಾಕೆ ಮಲ್ಕನಕ್ ಹೋಗಿದ್ದಾಳು ಹಗಲತ್ನಾಗೆ? ಯಾಕೆ ಹುಷಾರಿಲ್ವಂತ?
ಏ, ಯಾರಿಗೊತ್ತು ಹೋಗಜ್ಜ, ನಾನು ಆಟ ಆಡ್ಬೇಕಿಲ್ಲಿ. ಇದೊಳ್ಳೆ, ಎಲ್ಲಾದ್ರೂ ನನ್ನನ್ನೇ ಕೇಳ್ತೀಯ. ಹೋಗು, ಅವಜ್ಜಿನ್ ಕೇಳು.
ಅಯ್ಯಯ್ಯಯ್ಯೋ, ಅದ್ಯಾಕೆ ಹಂಗೆ ಸಿಡ್ತಿಲ್ಲ? ಮನೆಗಿದ್ದೆಲ್ಲ ಕೇಳ್ದೆ.
ವಾ, ಮನೆಗಿದ್ದೆ ಯಾರ್ಯಾರಿಗೆ ಏನೇನಾಗೈತೆ ಎಲ್ಲ ತಿಳ್ಕೊಂಡು ಇಟ್ಕೋಬೇಕೇನ್ ನಾನು? ಹೋಗ್ ಹೋಗ್, ನೀನು ತಾನೇ ಗೊತ್ತಾಗ್ಬಿಡೋದು. ಆ ಅಜ್ಜಿ ಚೆನ್ನಾಗೈತೆ ಇಲ್ಲ ಅಂತ ತಿಳ್ಕೊಬೇಕಾಗಿರೋದು ನೀನು. ಹೋಗು ಕೇಳು, ಚೆನ್ನಾಗಿದಿ ಇಲ್ಲ ಅಂತಂದು. ನನ್ ಬಂದು ಇಲ್ಲಿ ಕೇಳಿದ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಈಗಿನ ಮಕ್ಳುಗಳಿಗೆ ಎತ್ತ ಏನು ಅಂತ ಕೇಳಂಗೆ ಇಲ್ಲ ಯಾರ ಬಗ್ಗೆನು. ಹಂಗೆ ಮೈ ಮೇಲೆ ಬರ್ತವೆ.
ಸುಮ್ಮನೆ ಆಟ ಆಡೋ ಥರ ಬಂದು ಡಿಸ್ಟರ್ಬ್ ಆಗತ್ತೀವ ಅಜ್ಜ.
ಅಮ್ಮಯ್ಯ, ತಾಯಿ ಅಮ್ಮಯ್ಯ.
ವಾ, ಏನ್ ಮಾವ?
ನಿಮ್ಮ ಅತ್ತೆ ಅಲ್ಲವಾ?
ಅವತ್ತ್ಯಾಕ ತಲೆನೋವು ಅಂತ ಒಂದಿಟ್ ಮಕ್ಕನತ್ ಮಾವ. ಒಂದಿಟ ಮಾತ್ರೆ ತಂದು ಕೊಟ್ಟಿದ್ದೆ, ನುಂಗಿ ಮಕ್ಕಂಡತ್ ಕೋಣೆಗೆ.
ತಲೆನೋವು ಅಂತ ಮಕ್ಕಂದಳೆ. ಗುಂಡಿ, ಗುಂಡಿ, ಇದ್ಯಾಕೆ ಹಿಂಗ್ ಮಕ್ಕಂದಳಿಕ್ಕಿ ಇವತ್ತು? ಗುಂಡಿ, ಲೇ ಗುಂಡಿ.
ವಾ.
ಏ, ಇದ್ಯಾಕೆ ಹಂಗ್ ಮಕ್ಕಂದಿ ಹಗ್ಲೊತ್ತು?
ತಲೆ ನೋಯ್ತೈತೆ, ಅದಕ್ ಮಕ್ಕಂದಿನಿ.
ಯೋನ್ ಏಳು.
ಅದ್ಯಾಕೆ ತಲೆನೋವು?
ಹಾ, ಯಾಕ ಬಂದತ್ತೆ?
ಯಾಕೆ ಬೇಜಾರಾಗಿದೆಯೇನು?
ಹಾ, ಬೇಜಾರ್ ಮಾಡೋ ಕೆಲಸ ಮಾಡಿದ್ರೆ ಬೇಜಾರಾಗ್ದಲೇ ಇರ್ತಾರೆ.
ಅದು ನಿನ್ನ ಇನ್ನೂ ಮರೆಯಂಗಿಲ್ಲ ನೀನು.
ಹಾ, ಮರಿ ಅಂತದ್ದಾದ್ರೆ ಮರಿಬೋದು.
ಅದ್ ನಲ್ಲಿಗೆ ಬಿಟ್ಟು ಬಾರಿ ಅಂತ ಹೇಳಿದೆ, ಮತ್ ಮನೆಗೂ ಹೊತ್ಕೊಂಬಂದ್ಬಿಟ್ಟೆ ಅದನ್ನ.
ಹ್ಮ್, ತಪ್ಪು ಮಾಡ್ದವರಿಗೆ ಸುಲಭ ಮರೆಯೋದು. ಅದನ್ನ ನೋಡಿ ಮಾಡಿ ಮಾಡ್ತೀವಲ್ಲ ಕಣ್ಣಾರೆ, ಅನ್ಭವಿಸ್ತೀವಿ ನೋಡು, ನಮಗ್ ಗೊತ್ತಾಕತ್ತೆ ಮರಿತೀವೋ ಇಲ್ಲ ಅಂತಂದು. ನಿನ್ಗೇನಪ್ಪ ಮರ್ತು ಬಿಡ್ತೀಯ ಕ್ಷಣಕ್ಕೊಂದೊಂದ್ ಬುದ್ಧಿ ನೀವು. ನಾವ್ ಹಂಗಲ್ಲ, ಒಂದ್ ಏನಾರ ಮನ್ಸಿಗೆ ಹಚ್ಕೊಂಡ್ರೆ ಅದ್ ನಮ್ ಮನ್ಸಿನಿಂದ ದೂರ ಹೋಗೋದೇ ಇಲ್ಲ. ಅದೇ ಮನ್ಸಿಗೆ ಕೊರಿತಾ ಇರ್ತದ ಪದೇ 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 ಬಂದು.
ಈಗ ಅಂತದ್ ಯೋನ ಆಗ್ಬಾರ್ದು ಆಗೈತಿ ಅಂತಂದು ಹಿಂಗೆ ಯೋನ ಆಗಿರತ್ತಾಳೆ ಹಿಂಗ್ ಮಕ್ಕಂಡಿದೀಯೇ. ಆ ಅಂಥದ್ ಯೋನು ಆಗಿಲ್ಲ. ಎದ್ದ ಮ್ಯಾಕೆ ನೀನು ನಾ ಹಿಂಗ್ ಮಕ್ಕನದ್ ನೋಡಕ್ ಹಾಕಿಲ್ಲ ನನ್ನ ಕೈಲಿ. ನೀನ್ ಯಾವಾಗ್ಲೂ ಬಡ ಬಡ ಅಂತ ಬೈಕೆಂತು ಮನೆ ತುಂಬ ಓಡಾಡ್ತಿದ್ರೇನೆ ಚಂದ. ಹಿಂಗ್ ರೊಗ್ಗೊತ್ಕೊಂಡ್ ಮಕ್ಕಂಬಿಟ್ರೆ ಯೋನೋ ಕಳ್ಕೊಂಡಂಗ ಅನ್ಸತ್ ನನಗೆ. ಎದ್ದ ಎದ್ದ.
ಅನಸ್ತತೆ ಅನಸ್ತತೆ. ನನ್ನ ತಗೊಂಡ್ ನೀನೇನ್ ಮಾಡ್ತೀಯ? ಹೋಗ್ ಹೋಗು. ನಿನಗೆ ನಾನಲ್ಲ ಅಂದ್ರೆ ಇನ್ನೊಬ್ರು ಯಾರಾದ್ರೂ ಇದ್ದೇ ಇರ್ತಾರೆ, ನಿನಗೆ ಸಿಗ್ತಾರೆ. ಹೋಗ್ ಹೋಗು.
ಈಗ ನೋಡು ಗುಂಡಿ, ಇಂಥ ಮಾತೆಲ್ಲ ಆಡ್ಬೇಡ.
ನನಗೇನಾದ್ರೆ ನಿನ್ಗೇನಜ್ಜ? ನಿನ್ ಪಾಡಿ ನೀನ್ ಹೋಗು. ನಿನ್ಗೆಲ್ಲೆಲ್ಲಿ ಖುಷಿ ಸಿಗ್ತತ, ಎಲ್ಲೆಲ್ಲಿ ನೆಮ್ಮದಿ ಸಿಗ್ತತ ಅಲ್ಲಿಗೆ ಹೋಗು. ನಾನ್ ಹೆಂಗ್ ಹಾಳಾದ್ರೆ ನಿನ್ಗೇನು, ನನ್ಗೇನಾದ್ರೆ ಏನೋ ಹಂಗೈತಿ ನಿನಗೆ.
ಆಗ ನೋಡಿ, ಇದೇ ಬೇಡ ಅನ್ನೋದು. ಈಗೆಲ್ಲ ಆಗ ಹೋಗ್ಬಿಟ್ಟತೆ ತಪ್ಪು. ಹೇಳಿದ್ನಲ್ಲ ತಪ್ಪು ಆಗ್ಬಿಟ್ಟತೆ, ಅದನ್ನ ಮರ್ತ್ ಬಿಡು ಅಂತಂದು. ಸುಮ್ನೆ ಈಗ ಮನೆ ಗಂಟೆ ತಗೊಂಬಂದಿದ್ಯಾ. ಮನೆಗಿರೋರಿಗೆಲ್ಲದು ಗೊತ್ತಾಗ್ಬಿಡ್ಬೇಕು. ಅಲ್ಲಿಂದ ಅಲ್ಲಿಗೆ ಬಿಟ್ಟು ಮುಗಿಸಿ. ಇವಾಗ ಚೆನ್ನಾಗಿರೋದ್ ಕಲ್ತ್ಕ. ಆ ಥರದ್ ನಾನು ಏನು ಮಾಡಕ್ಕಿಲ್ಲ ಇನ್ ಮುಂದೆ.
ಅಯ್ಯೋ ಬ್ಯಾಡ ಬ್ಯಾಡ, ನಿಮ್ಮಂತ ಗಂಡಸ್ರುಗಳ್ನ ನಂಬಕ್ ಹಾಕಿಲ್ಲ. ನೀವು ಮನೆಗೊಂದ್ ಬುದ್ಧಿ, ಹೊರಗೊಂದ್ ಬುದ್ಧಿ ನಿಮಗೆ. ನಿಮ್ಮ ನಂಬಿಕೆ ನಾವ್ ಬದುಕ್ತೀವಲ್ಲ, ನಮಗ್ ಬುದ್ಧಿ ಇಲ್ಲ.
ಲೇ ಗುಂಡಿ, ಎದ್ದಳೆ ಮೇಲೆ. ಹಿಂಗೆ ಬಿಟ್ರೆ ನೀನು ಮಂಕಾಗೋಕ್ಕಿಯ. ಏನೋ ಆಗೈತೆ ನಂಗೆ ಆಡ್ತದಳೆ. ಎದ್ದಳೆ ಮೇಲೆ.
ಎಲ್ ಕಣಜ, ನಾನ್ ಎದ್ದಳಕಿಲ್ಲ. ಸುಮ್ ನೀನ್ ಹೋಗು.
ಆಗ ನೋಡು, ಎದ್ದಳೆ ಇಲ್ಲಿ ಮೇಲೆ ಎದ್ದಳೆ.
ಅಯ್ಯೋ ಬಿಡಜ, ನಾನ್ ಎದ್ದಳಲ್ ತಗ್ಗಿ. ಹೋಗ್ ಹೋಗು, ನಿನ್ ಏನ್ ಕೆಲ್ಸ ಐತ್ ನೋಡ್ಕೆ ಹೋಗು.
ಏ ಎದ್ದಳೆ ಮ್ಯಾಕೆ ಎದ್ದಳೆ.
ಯೋನಜ ನೀನು ಮಕ್ಕನಕ್ಕೂ ಬಿಡಲ್ಲ ಅಂತೀಯ ನೆಮ್ಮದಿಯಾಗಿ.
ಅಯ್ಯೋ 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 ಅಯ್ಯೋ, ಒಂದಿಟ್ಟು ತಾಳ್ಮೆಯಿಂದ ಇರು.
ಹಾ, ಮಾಡೋದೆಲ್ಲ ಮಾಡಿ ಆದ್ಮೇಲೆ ಇನ್ನೇನ್ ತಾಳ್ಮೆ?
ಹಂಗಲ್ ಕಣೆ ಗುಂಡಿ, ಒಂದಿಟ್ಟು ನಾನು ಹೇಳೋದ್ ಕೇಳು.
ಸಾಕ್ ಸಾಕು, ಇಲ್ಲಿವರೆಗೂ ನೀನ್ ಹೇಳಿದ್ದೆಲ್ಲ ಕೇಳ್ಕೊಂಡ್ ಬಂದಿರೋದಕ್ಕೆ ಒಳ್ಳೆ ಕೊಟ್ಟಿದೀಯ. ಇನ್ನು ನಿನ್ ಮಾತು ಕೇಳ್ಕೊಂತ ಇರ್ತೀನಿ ನಾನು.
ಇಲ್ಲಿ ಕೇಳೆ.
ಮತ್ತೆ ಬಂದು ಇಲ್ಲಿ ಕುತ್ಕೊಂತೀಯ? ಹೋಗು ಹೋಗು.
ಗುಂಡಿ, ಒಂದಿಟ್ಟು ನಾನು ಹೇಳೋದ್ ಕೇಳೆ. ಆ ನೀನೇ ನನ್ಗೆ ಎಲ್ಲ ಕಣೇ, ನೀನ್ ಬಿಟ್ರೆ ಯಾರು ಇಲ್ಲ. ಹ್ಞೂ.
ಆ ಇಂಥ ಮಾತೇನ್ ಕಡಿಮೆ ನೀನು. ತಗ್ ತೆಗಿ, ಕೈ ತೆಗಿ.
ಲೇ ಗುಂಡಿ, ನೀ ನನ್ನ ಪ್ರಾಣ ಕಣೆ, ನೀ ನನ್ನ ಜೀವ ಕಣೆ.
ಓ ಪ್ರಾಣ ಜೀವ, ಓ ಅದಕ್ಕೆ ಇಂಥ ಬದುಕು ಮಾಡ್ಕೊಂಬಂದದ್ದು.
ಲೇ ಗುಂಡಿ, ಅದೆಲ್ಲ ಮುಗ್ದೋಗೈತ್, ಬಿಟ್ಬಿಡೆ. ಹಾ ನೀನಂದ್ರೆ ನನ್ಗೆ ಇಷ್ಟ ಕಣೇ. ಹ್ಞೂ, ಇದೇನೋ ಅಂತಾರಲ್ಲ ಗಾದೆ, ಅದೇನೋ ಕಟ್ಕೊಂಡಿರಲು ಕೊನೆ ತನಕ, ಇಟ್ಕೊಂಡಿರಲು ಇರೋ ತನಕ ಅಂತಂದು. ಹ್ಞೂ, ಆ ಗಾದೆಯೇ ಸುಳ್ಳಾಗಲ್ಲ ಕಣೆ. ಹ್ಞೂ, ನಾನು ಇರೋ ತನಕ ನೀನೇ ಕಣೆ ನನಗೆಲ್ಲ.
ಓ ನಿನ್ನ ಬಾಯಲ್ಲಿ ಗಾದೆ ಮಾತುಗಳು. ಸಾಕ್ ಸಾಕು ಸಾಕ್ ಮಾಡು ನಿನ್ ಮಾತುಗಳು. ನಿನ್ ಬೆಳಗ್ಗೆ ಮಾತಿಗೆ ಇಲ್ಲಿ ಬೆರ್ಗಾದರ್ ಯಾರು ಇಲ್ಲ. ತೆಗಿ ತೆಗಿ, ಕೈ ತೆಗಿ, ಹೋಗತ್ತ ಹೊರಗೆ.
ಲೇ ಗುಂಡಿ, ಕೇಳೆ ಒಂದೀಟಿ ಗಂಡು ಮಾತಾ. ಆ ಇನ್ಮೇಲೆ ನಿಜವಾಗ್ಲು ಅಂತ ತಪ್ಪು ಮಾಡಕ್ಕಿಲ್ಲ ಕಣೇ, ನೀನೇ ನನ್ಗೆಲ್ಲ. ಹ್ಞೂ, ಬೇಕಾದ್ರೆ ನಾನು ಎಲ್ಲಿ ಹೋಗ್ತೀನ ಅಲ್ಲಿ ನನ್ನ ಜೊತೆಗೆ ಬಾ ನೀನು. ಹ್ಞೂ.
ಅದೊಂದ್ ಕಮ್ಮಿ ಆಗಿತ್ತು ನನಗೆ ಮಾಡಕ್ ಬದುಕುಲ್ ನೋಡು. ನೀನ್ ಎಲ್ಲ ಅಲ್ಲಿ ಹುಡ್ಕೊಂಡ್ ಹುಡ್ಕೊಂಡ್ ನೀನ್ ಹಿಂದ್ ಬರ್ತೀನಿ. ಇನ್ ಉಳಿದಿರೋ ಜೀವನನು ನಿನ್ನ ಕಾಯ್ಕೆಂತ ಓಡಾಡ್ಕೆಂತ ಅದು ಜೀವನನು ಕಳೆದು ಹೋಗ್ಬಿಡ್ತೀನಿ ವಯಸ್ಸಾದ್ಮೇಲೆ.
ಆಹಾ, ಮುನ್ಸ್ಕೊಂಡ್ರುವ ಭಾರಿ ಮುದ್ದ ಕಾಣ್ತಿ ಕಣೆ ಗುಂಡಿ.
ಕೈ ತೆಗಿ, ಕೈ ತೆಗಿ. ಇದೆಲ್ಲ ನನ್ಗೆ ಹಿಡ್ಸಕ್ಕಿಲ್ಲ. ಹೋಗ್ ಹೋಗು.
ಗುಂಡಿ, ಗುಂಡಿ,
ಅಯ್ಯಯ್ಯಯ್ಯ, ಸುಮ್ನೆ ಹೋಗದೆ ಹೊರಗೆ. ಸುಮ್ನೆ ನನ್ ಕ್ಯಾನಕ್ ಬಂದ್ ನೋಡು, ಹೋಗ್ ಸುಮ್ ಹೊರಕ್ಕೆ.
ಗುಂಡಿ, ಗುಂಡಿ, ನಾನಿನ್ ತುಂಬ ಇಷ್ಟಪಡ್ತೀನಿ ಕಣೆ ಗುಂಡಿ. ಗುಂಡಿ, ನಾನು ನೋಡೆ, ಇಲ್ಲಿ ತಿರುಗಿ ನೋಡೆ. ಇನ್ನು ಮುಂದೆ ನಾನು ಯಾರಿಂದನೂ ಹೋಗೋಕ್ಕಿಲ್ಲ ಕಣೆ, ನೀನೇ ನನಗೆಲ್ಲ. ಹ್ಞೂ, ನನ್ನ ಪ್ರೀತಿ ಗುಂಡಿ ಕಣೆ ನೀನು. ಗುಂಡಿ, ತಿರುಗೆ, I love you ಕಣೆ ಗುಂಡಿ.
ಈಗ ನೋಡಜ, ಸುಮ್ನೆ ಇಲ್ಲಿಂದ ಹೋಗು. ನನ್ನನ್ನ ಇವತ್ತು ಬಿಟ್ಬಿಡು. ನನಗೆ ನಿನ್ನ ಹತ್ರ ಮಾತಾಡಕ್ ಇಷ್ಟ ಇಲ್ಲ. ನನ್ ತಲೆ ಜುಮ್ ಅಂತೈತೆ ನೀನ್ ಮಾಡಿರೋವೆಲ್ಲ ನೆನ್ಸ್ಕೊಂಡು. ಸುಮ್ನೆ ಇಲ್ಲಿ ಹೋಗ್ಬಿಡು. ನನಗೆ ಈ ತರ ಬೆಲ್ಗ್ ಮಾತೆಲ್ಲ ಆಡ್ಬಿಟ್ಟು ನನ್ನನ್ನ ನೈಸ್ ಮಾಡಕ್ ಬರ್ಬೇಡ. ಹೋಗ್ ಹೋಗು.
ಗುಂಡಿ, ಕ್ಷಮಿಸ್ಬಿಡೆ ಗುಂಡಿ. ನೋಡೆ ಗುಂಡಿ, ಈ ಕಡೆ ಒಂದಿಟ್ಟು ನೋಡೆ ಗುಂಡಿ. ಹಾ, ಈ ಗಂಡು ಮೇಲೆ ನಿನ್ಗೆ ಅಲ್ಪ ಸ್ವಲ್ಪನಾದ್ರೂ ಏನಾದ್ರೂ ಪ್ರೀತಿ ಉಳ್ಕೊಂಡಿದ್ರೆ ತಿರುಗಿ ನೋಡಿಲ್ಲಿ. ಹ್ಞೂ, ನನ್ನ ಜೊತೆ ಮಾತಾಡು. ಹ್ಞೂ, ನೀನು ನನ್ನ ಜೊತೆ ಮಾತಾಡೋವರೆಗೂ ನಾನು ಇಲ್ಲಿಂದ ಹೋಗೋಕ್ಕಿಲ್ಲ. ಹ್ಞೂ, ನೀನು ನನ್ನ ಕ್ಷಮಿಸಿದೀನಿ ಅಂತ ಹೇಳೋವರೆಗೂ ನಾನು ಹೋಗಲ್ಲ.
ಅಯ್ಯೋ ಅಯ್ಯೋ, ನಿನ್ನಂತ ದೊಡ್ಡ ಮನುಷ್ಯನ ಕ್ಷಮಿಸುವಷ್ಟು ದೊಡ್ಡ ಮನುಷ್ಯ ನಾನಲ್ಲ.
ಈಗೇನೇ ನೀ ನನ್ ಕ್ಷಮಿಸಲ್ಲ, ಮಾತಾಡ್ಸಲ್ಲ ಅಲ್ಲ?
ನೋಡಜ್ಜ, ನನ್ಗೆ ಈಗ ಏನು ಕೇಳ್ಬೇಡ. ಸುಮ್ನೆ ಇಲ್ಲಿಂದ ಹೊಂಟೋಗ್ಬಿಡು. ಅದೇ ನೀ ನನಗೆ ಮಾಡೋ ದೊಡ್ಡ ಉಪಕಾರ.
ಒಕ್ಕುಂಬಿಡೆ, ಒಕ್ಕುನಿ. ಹ್ಞೂ, ಮನೆಯಲ್ಲ, ಹ್ಞೂ, ಈ ಪ್ರಪಂಚನೇ ಬಿಟ್ಟು ಹೋಗ್ಬಿಡ್ತೀನಿ ಬಿಡು. ಹ್ಞೂ, ನೀನೇ ನನ್ನನ್ನು ಮಾತಾಡ್ಸಲ್ಲ, ನೀನೇ ನನ್ನ ಜೊತೆ ಚೆನ್ನಾಗಿಲ್ಲ ಅಂದಮೇಲೆ ನಾನು ಹೆಂಗಿರನ್ ಹೇಳಿ ಪ್ರಪಂಚದಾಗೆ? ಹಾಂ, ಒಕ್ಕೊಂಬಿಡೆ, ಎಲ್ಲಾದರೂ ಹೋಗಿ, ಹಾಂ, ಯಾವ್ದಾದ್ರು ಕೆರೆನ ಬಾವಿನ ನೋಡ್ಕೊಂತೀನಿ ಬಿಡೆ ಬಿಡೆ. ನೀನೇ ಇರೆ, ನೆಮ್ಮದಿಯಾಗಿರೇ, ನೀನೇ ಇರೆ, ನೀನೇ ಇರೆ. ಯಾರಿಗೆ ಯಾರಿಲ್ಲ ಯಾರವಿನ ಸಂಸಾರ, ಯಾರಿಗೆ ಯಾರಿಲ್ಲ.
ಅಯ್ಯಯ್ಯೋ, ಈ ಅಜ್ಜ ನಿಜವಾಗ್ಲೂ ಸತ್ಕಿತ್ ಹೋದನೆ.
ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ. ಅಪ್ಪಿತಪ್ಪಿ ತಪ್ಪಾಗುತ್ತೆ, ಆ ತಪ್ಪನ್ನು ಕ್ಷಮಿಸ್ಬೇಕಾಗುತ್ತೆ. ಆದರೆ ನನ್ನ ಹೆಂಡ್ತಿ ಕ್ಷಮಿಸ್ತಾ ಇಲ್ಲ. ಈ ಮನೆ ಬಿಟ್ಟು ಹೋಗ್ತೀನಿ ನಾನು, ಈ ಊರು ಬಿಟ್ಟು ಹೋಗ್ತೀನಿ, ಈ ಪ್ರಪಂಚ ಬಿಟ್ಟು ಹೋಗ್ತೀನಿ. ನನ್ನ ಹೆಂಡ್ತಿನೇ ಮಾತಾಡಿಸ್ಲಿಲ್ಲ ಅಂದರೆ ನಾನು ಹೆಂಗಿರಲಿ? ಅವಳೇ ನನ್ನ ಜೀವದ ಗೆಳತಿ, ನಾನೇನು ಮಾಡಲಿ? ಗುಂಡಿ, ನೀನೇ ಚೆನ್ನಾಗಿರೆ, ಒಕ್ಕೊಂಡ್ಬಿಡೆ ಒಕ್ಕೊಂಡ್ಬಿಡೆ. ನಿನಗಿಷ್ಟ ಇಲ್ಲ ಅಂದಮೇಲೆ ನಾನು ಯಾಕೆ ಇಲ್ಲಿರಲಿ?
ಅಯ್ಯಯ್ಯೋ, ಈ ಅಜ್ಜ ಏನಾರ ಅಂತ ಕೆಲಸ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನನ್ ಕತೆ. ಅಯ್ಯಯ್ಯೋ, ಬ್ಯಾಡಪ್ಪ ಬ್ಯಾಡ. ಈ ಅಜ್ಜ ನನ್ಕಿನ ಮುಂಚೆ ಹೋಗ್ಬಿಟ್ರೆ ಅಯ್ಯಯ್ಯೋ, ಆಮೇಲೆ ನಾನು ನೆಮ್ಮದಿಯಾಗಿ ಮುತ್ತೈದೆಯಾಗಿ ಸಾಯ ತಪ್ಪಿಡ್ತತಿ. ಅಯ್ಯಯ್ಯೋ, ನಾನು ಹೋದ್ಮೇಲೆನೆ ಈ ಅಜ್ಜ ಹೋಗ್ಬೇಕು. ಅಜ್ಜ ಅಜ್ಜ ನಿಂತ್ಕೊಳಜ್ಜ.
ನಿನಗೇನು ತೊಂದರೆ ಕೊಡಲ್ಲ ಕಣೇ, ಒಕ್ಕೊಂಡ್ಬಿಡೆ ಒಕ್ಕೊಂಬಿಡೆ, ನಿನಗೇನು ತೊಂದರೆ ಕೊಡಲ್ಲ ಬಿಡೆ.
ಅಯ್ಯಯ್ಯಯ್ಯ, ಸುಮ್ಕಿರಜ್ಜ ನೀನು, ಏನನ್ನ ಮಾತಾಡ್ಬೇಡ ಬಾಯಿಗೆ. ಇಲ್ಲದೆಲ್ಲ ಬಾಯಾಗ ಆಡ್ತೀಯ. ಸುಮ್ಕಿರಕ್ ಬರಲ್ ನಿನಗೆ. ಏನೋ ಒಂದಿಟ್ಟು ಬೇಜಾರಾಗೈತೆ ಅಂತಂದು ನಾನು ಹಂಗ್ ಮಾತಾಡ್ದೆ. ನೀನ್ ಅದಕ್ಕೆ ಇಂಥ ನಿರ್ಧಾರ ತಗೊಳದಿ.
ಮತ್ತಿನ್ನೇನು ಮಾಡನೆ, ನೀನು ನನ್ನನ್ನು ಮಾತಾಡ್ಸಕ್ಕಿಲ್ಲ ಅಂತೀಯ. ಹ್ಞೂ, ನಾನು ಮಾಡಿರೋದೇ ಒಂದು ದೊಡ್ಡ ತಪ್ಪು ಅಂತಂದು ತಲೆ ಮೇಲೆ ಹೊತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ. ಹ್ಞೂ, ನೀನು ನಾನು ಮಾತಾಡ್ಸಕ್ಕಿಲ್ಲ ಅಂದರೆ ನಾನು ಇಲ್ಲಿ ಇದ್ದೇನು ಮಾಡನಿ? ಹಾಂ,
ಏನು ಮಾಡೋದ್ ಬೇಡ. ಸುಮ್ನೆ ಮೊದ್ಲು ಹೆಂಗಿದ್ದೆ ಹಂಗೆ ಮನೆ ಬದುಕು ಮಾಡ್ಕೊಂಡು ಹೊಲದ ಬದುಕು ಮಾಡ್ಕೊಂಡು ಸುಮ್ನಿರು. ಇಲ್ಲದ್ದು ಬಾಯಿಗೆಲ್ಲ ಮಾತಾಡಕ್ ಹೋಗ್ಬೇಡ ಇನ್ನೊಂದ್ಸಲಿ ಈ ತರದ್ದೆಲ್ಲ. ಮನೆ ಬಿಟ್ಟು ಹೋಗ್ಕುನಿ, ಹಂಗ್ ಮಾಡ್ಕೊಂಡ್ನಿ ಹಿಂಗ್ ಮಾಡ್ಕೊಂಡ್ನಿ ಅಂತಂದು.
ಹಂಗಾರೆ ಮತ್ತೆ ಹೇಳು, ಮತ್ತೆ ನೀನು ನನ್ನನ್ನು ಕ್ಷಮಿಸಿದ್ದೀನಿ ಹ್ಞೂ ಅಂತ ಹೇಳೋವರೆಗೂ ಹ್ಞೂ ನಾನು ಇದೇ ನಿರ್ಧಾರನೇ, ಹ್ಞೂ, ಬದಲಾಯಿಸಕ್ಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಇದೊಂದ್ ಮಾತು ಮುಂದಿರ್ತಿ ಕಣಜ್ಜ. ಹ್ಮ್, ಆತಾತು. ಹ್ಮ್, ಕ್ಷಮಿಸಿದೀನಿ ಬಿಡು. ಹ್ಮ್, ಆ ತರದ್ ಏನು ಮಾಡ ಹೋಗ್ಬೇಡ, ಮಾಡಕ್ ಹೋಗ್ಬೇಡ. ಹ್ಮ್.
ಗುಂಡಿ, ನಿಜವಾಗ್ಲೂ ನನ್ನ ಕ್ಷಮಿಸ್ಬಿಟ್ಯಾ?
ಹ್ಮ್, ಕ್ಷಮಿಸೈತಿ ಕ್ಷಮಿಸೈತಿ. ಹ್ಮ್, ಇನ್ನೊಂದ್ ಕಿತ ಈ ತರದ್ ಏನು ಮಾಡಕ್ಕಿಲ್ಲ ಅಂತಂದು ನಿನ್ ಮೇಲೆ ನಂಬಿಕೆ ಇಟ್ಟು, ಹ್ಮ್, ನೀನ ಕ್ಷಮಿಸಿದೀನಿ. ಹ್ಮ್.
ಸರಿ ಕಣೆ ಗುಂಡಿ, ಆ ನಂಬಿಕೆನ ಉಳ್ಸ್ಕೊಂಡ್ ಹೋಗ್ಕೊನಿ. ಹ್ಞೂ, ಅದನ್ನೇ ಒಂದೀಟು ನಗ್ ನಗ್ತಾ ಮಾತಾಡಿದ್ರೆ ಇನ್ನೂ ಚೆನ್ನಾಗಿರ್ತತಿ. ಅಯ್ಯಯ್ಯಪ್ಪ, ಹಿಂಗಲ್ ಕಣೆ, ಒಂದಿಟ್ಟು ಖುಷಿಯಾಗಿ ನಗು. ಹ್ಞೂ, ನಿನ್ ಮಗ್ದಾಗೆ ಒಂದಿಟ್ಟು ನಗು ಇದ್ರೇನೆ ಮಕ ಕಳೆ ಕಾಣೋದು. ಹ್ಞೂ, ನಗು ನಗು ಒಂದಿಟ್ಟು.
ಸಾಕಾ?
ಹ್ಞೂ, ಸಾಕು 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 ಬಿಡು, ಚೆನ್ನಾಗಿ ನಗ್ತಿ.
ಏ ಹೋಗಜ್ಜ, ಏನಾರ ಬದುಕೈತೆ ನೋಡ್ಕೆ ಹೋಗು. ಹ್ಮ್.
ಹಬ್ಬ ಸದ್ಯ ನನ್ ಗುಂಡಿ ಮೊದ್ಲಿನ ಥರ ಆಗ್ಬಿಟ್ಲು. ಹ್ಞೂ, ಹಿಂಗೆ ಯಾವಾಗ್ಲೂ ನಗ್ ನಗ್ತಾ ನನಗೆ ಬೋಯ್ದಾಡ್ಕೆಂತ ಇದ್ರೇನೆ ಚಂದ ಕಣೆ ನೀನು.
ಹ್ಮ್, ಸಾಕ್ ಸಾಕ್ ಹೋಗು.